ಪಪ್ಪಾಯದು ಮರ ಉಂಟಲ್ಲ, ತುಂಬ ಎತ್ತರ ಹೋಗ್ತಿತ್ತು, ಹಾಗೆ ಇದನ್ನು ನಾನು ಕಟ್ ಮಾಡಿದ್ದು. ಇದೇ ಆಗಲಿಲ್ಲ ಅಂದರೆ ಎಲ್ಲ ಜರ್ಮಿನೇಟ್ ಎಲ್ಲ ಆಯಿತು, ಸರಿಯಾಗಿ ಆಗಿದೆ. ಆಮೇಲೆ ಅದು ಬೆಳವಣಿಗೆ ಆಗುದಿಲ್ಲ ಅಂತ ಅದು ಎಂತ ಗೊತ್ತಿಲ್ಲ. ಹಾಗೆ ಇವತ್ತು ನಾನು ಮತ್ತು ಮಗಳು ಸೇರಿ ಮೊಮೋಸ್ ಮಾಡಲಿಕ್ಕೆ ಹೊರಟಿದ್ದೇವೆ ಆಯಿತಾ. ಅವಳಿಗೆ ತುಂಬ ಇಷ್ಟ. ಹಾಗೆ ಒಡೆನು ಹುಲ್ಲು ಹಾಕುವ ಹೇಳಿ ಹೊರಗೆ ಬಂದದ್ದು. ಬರುವಾಗ ಉಂಟಲ್ಲ ಒಂದು ಮೂರು ವರ್ಷದ ಪ್ರಾಯದ ಮಕ್ಕಳಷ್ಟು ದೊಡ್ಡ. ಇದು ಡ್ರೈಡ್ ಸೀವೀಡ್ ಅನ್ನುವಂತಹ ಒಂದು ಶೀಟ್ ಆಯಿತು. ಇದಕ್ಕೆ ಸೂಶಿ ನೂರಿ ಶೀಟ್ ಅಂತ ಹೇಳುದು. ಇದರಿಂದ ನಾವು ಬೇರೆ ಬೇರೆ ರೀತಿಯಾದಂತಹ ಐಟಮ್ ಎಕ್ಸ್ಪ್ಲನೇಷನ್ ಕೊಟ್ಟದ್ದು ರಾಂಗ್ ಆಯ್ತು ಹೇಳಿ ನನ್ನ ಮಗಳು ಹೇಳುದು, ಹಾಗೆ ಹೇಳಬಾರ್ದು. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಇವತ್ತು ನಿಮಗೆ ಸ್ವಾಗತ ಕೋರಲಿಕ್ಕೆ ನನ್ನೊಟ್ಟಿಗೆ ಇನ್ನೊಂದು ಜನ ಇದ್ದಾರೆ, ಅವರೇ ಬಂಗಾರು ಭೀಮಣ್ಣ. ನೋಡಿ ಹತ್ರ ಬಂದ ಬಂಗಾರು ಭೀಮಣ್ಣ. ಎಲ್ಲರಿಗೆ ಸಹ ಸ್ವಾಗತ ಹೇಳಣ್ಣ. ಸ್ವಾಗತ. ನಮ್ಮ ವಿಡಿಯೋವನ್ನು ಜಾಸ್ತಿ ನೋಡಿ like ಮಾಡಿ. ಇವತ್ತಿನ video ಎಲ್ಲಿ ಸಹ ಮಿಸ್ ಮಾಡದೆ ಕೊನೆ ತನಕ ನೋಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ನೀವೆಲ್ಲರೂ ಕೂಡ ಖುಷಿಯಾಗಿದ್ದೀರಿ, ಸುಖವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಇದೊಂದು ಪಪ್ಪಾಯದು ಮರ ಉಂಟಲ್ಲ, ತುಂಬ ಎತ್ತರ ಹೋಗ್ತಿತ್ತು, ಹಾಗೆ ಇದನ್ನು ನಾನು ಕಟ್ ಮಾಡಿದ್ದು. ಅದೀಗ ಚಂದ ಚಿಗುರಿದೆ ನೋಡಿ. ಅದರದ್ದು ಇದು ಕಾಂಡ ಉಂಟಲ್ಲ, ಅದು ಟೊಳ್ಳು ಅಂತ ಈ ಕಡೆಯಿಂದ ಆ ಕಡೆಗೆ ಕಾಣ್ತದೆ, ನೀರೆಲ್ಲ ಹರಿದೆಲ್ಲ ಹೋಗ್ತದೆ ಅದರಲ್ಲಿ. ಮತ್ತು ಇದು ಜಾಸ್ತಿ ಎತ್ತರ ಬೆಳೆದ್ರೆ ಉಂಟಲ್ಲ, ನಮಗೆ ಹಣ್ಣು ಕೊಯ್ಲಿಕ್ಕೆ ಸಹ ಆಗುದಿಲ್ಲ, ಮತ್ತು ಮಂಗವೇ ಜಾಸ್ತಿ ಸಹ ಇಟ್ಕೊಂಡು ಹೋಗುದು.
ಹಾಗೆ ಇಲ್ಲಿ ನೋಡಿ ಅಂತ ನಾವು ಹರಿವೆಗೆ ಮಾಡಿದ ಬೆಡ್ ಎಲ್ಲ ವೇಸ್ಟ್ ಆಯಿತು ಅಂತ. ಹರಿವೆ ಬೀಜ ಅದರಲ್ಲಿ ಇದೇ ಆಗಲಿಲ್ಲ, ಅಂದರೆ ಎಲ್ಲ ಜರ್ಮಿನೇಟ್ ಎಲ್ಲ ಆಯಿತು, ಸರಿಯಾಗಿ ಆಗಿದೆ. ಆಮೇಲೆ ಅದು ಬೆಳವಣಿಗೆ ಆಗುವುದಿಲ್ಲ ಅಂತ, ಅದು ಎಂತ ಗೊತ್ತಿಲ್ಲ, ಹಾಗೆ ಗಿಡ್ಡವಿರ್ತದೆ. ಮತ್ತು ಇನ್ ಬಿಟ್ವೀನ್ ನಮಗೆ ಒಂದು ದಿವಸ ನೀರು ಸಹ ಇಲ್ಲದೆಲ್ಲ ಆಗಿ ಹೋಯಿತು. ಹಾಗೆ ಎಂತ ಗೊತ್ತಿಲ್ಲ, ನನಗೆ ಏನಾದರೂ ಸಜೆಷನ್ ಇದ್ದರೆ ಹೇಳಿ ಆಯಿತಾ ಪ್ಲೀಸ್. ಇದುಂಟಲ್ಲ, ನಾನು ಲಾಸ್ಟ್ ಟೈಮ್ ಒಂದು ನರ್ಸರಿಗೆ ಹೋಗಿದ್ದೆ ಅಲ್ಲ, ಆಕಾಶ್ ನರ್ಸರಿ ಅಂತ ಹೇಳಿ, ಅವರು ಫ್ರೀ ಕೊಟ್ಟ ಸೇವಂತಿಗೆ ಗಿಡ ಆಯಿತಾ. ನಾನು ಅದರಲ್ಲಿ ಹೂ ಆಗಲಿಕ್ಕಿಲ್ಲ ಅಂತ ಎಣಿಸಿದ್ದೆ, ಅದು ಆಯಿತು ನೋಡಿ ಅಂತೆ. ಪೋತು ತಿರ್ಗಲ ಅಂತ ಬುಡ್ಪುಣ ಮಾರಾಯಿ ಬತ್ತದ ಮೂಳೆ ಎಂತುನದ. ನೋಡಿ, ಇವ ಆದರೂ ಇಲ್ಲಿ ಮೇಯ್ತಾ ಇದ್ದಾನೆ. ಇವತ್ತು ನಮ್ಮ ಮನೆಯಲ್ಲಿ ನೋಡಿ ಬ್ರೇಕ್ಫಾಸ್ಟಿಗೆ ನೀರು ದೋಸೆ ಮತ್ತು ಚಟ್ನಿ ಹುಡಿ, ತುಪ್ಪ ನೋಡಿ ಹಾಕಿಕೊಂಡು ಸೂಪರ್ ಚಟ್ನಿ ಹುಡಿ ಆಗಿದೆ. ಇದೊಂದು ಇದ್ರೆ ಉಂಟಲ್ಲ, ತಿಂಡಿ ತಿನ್ನಲಿಕ್ಕೆ ಊಟ ಮಾಡಲಿಕ್ಕೆ ಎಲ್ಲ ಮನಸ್ಸು ಬರ್ತದೆ. ಈಗ ಗೂಡಿನಿಂದ ಹೊರಗೆ ಬರಲಿಕ್ಕೆ ಆಸೆ ಆಗ್ತಾ ಉಂಟು ಅಂತ. ಎಷ್ಟು ಗಂಟೆ ಹನ್ನೆರಡು ಆಗುದಷ್ಟೇ, ಕೂಗಲಿಕ್ಕೆ ಶುರು ಮಾಡಿ ಆಯ್ತು ಅವನನ್ನು ಕರ್ಕೊಂಡು ಬರಬೇಕು ಅಂತ. ಕರ್ಕೊಂಡು ಬರದಿದ್ರೆ ಉಂಟಲ್ಲ, ಅದರಲ್ಲೇ ಸುಸ್ಸು ಮಾಡಿ ಇಡ್ತಾನೆ ಅಂತ, ಅವನಿಗೆ ಕಂಟ್ರೋಲೇ ಇಲ್ಲ, ಎಂತ ಗೊತ್ತಿಲ್ಲ ನನಗೆ ಆಯಿತಾ. ಈಗ ಒಂದು ಮೂರ್ನಾಲ್ಕು ಸರ್ತಿ ಆಯ್ತು ಅವನು ಹಾಗೆ ಮಾಡೋದು. ನಿನ್ನೆ ಹಾಗೆ ಮಾಡಿದ, ಮತ್ತು ಕೊನೆಗೆ ಗೂಡಲ್ಲಿ ಅವನನ್ನು ಸ್ನಾನ ಎಲ್ಲ ಮಾಡಿಸಿ ಹೊರಗೆ ತಗೊಂಡು ಬಂದದ್ದು. ಯಾಕೆ ಹೇಳಿದರೆ, ಇಲ್ಲದ್ರೆ ಗೂಡಿಂದ ಹೊರಗೆ ಬಂದ ಕೂಡಲೇ ಫಸ್ಟಿಗೆ ನನ್ನ ಮೇಲೆ ಅವ ಕೈ ಇಡುದು, ನನಗೆ ಫುಲ್ ಇದು ಅಭಿಷೇಕ ಒಂದು. ಹಾಗೆ ಈಗ ರಪ್ಪ ಹೋಗಿ ಅವನನ್ನು ಬಿಟ್ಟು ಒಳಗೆ ಕರ್ಕೊಂಡು ಬರ್ತೇನೆ. ಇವತ್ತು ನಾನು ಮತ್ತು ಮಗಳು ಸೇರಿ ಮೊಮೋಸ್ ಮಾಡಲಿಕ್ಕೆ ಹೊರಟಿದ್ದೇವೆ ಆಯಿತಾ. ಅವಳಿಗೆ ತುಂಬ ಇಷ್ಟ ಹಾಗೆ, ಮತ್ತು ಅವಳಿಗೆ ಇದು ಎಲ್ಲ ಕಟ್ಟಿಂಗ್ ಮಾಡೋದಂದರೆ ಸಹ ತುಂಬ ಇಷ್ಟ. ಇದರ ವೆಜಿಟೇಬಲ್ಸ್, ಕ್ಯಾರೆಟ್, ಕ್ಯಾಬೇಜ್ ಎಲ್ಲ ಉಂಟಲ್ಲ, ಇದು ಅದಕ್ಕೊಂದು ಸೂಪ್ ಮಾಡಿದ್ದು ನಾವು, ಅಂದರೆ ಸೂಪಿಗೆ ಹಾಕಿ ತಿನ್ನೋದು. ಇದು ನೋಡಿ ಎಲ್ಲ ಫ್ರೈ ಎಲ್ಲ ಮಾಡಿ ಎಲ್ಲ ಆಯಿತು. ಇದು ಅಮೆಝಾನ್ ಇದು ಪಾರ್ಸೆಲ್, ನಮ್ಮ ಬಂಟಿಗೆ ಬಿಸ್ಕೆಟ್ ಬಂದಿದೆ, ಹೋದರು ನೋಡಿ. ಈ ಒಂದು ಎಂತ ಹೇಳೋದು ಟೂಲ್ ಉಂಟಲ್ಲ, ಮೋದಕ ಮಾಡಲಿಕ್ಕೆ ಸಹ ಆಗ್ತದೆ, ಮತ್ತು ಇದು ಮಾಡಲಿಕ್ಕೆ ಸಹ ಆಗ್ತದೆ ನಮಗೆ, ಮೊಮೋಸ್ ಮಾಡಲಿಕ್ಕೆ ಸಹ. ನಾನು ಒಂದು ಎರಡು ಮೂರು ಸತಿ ಇದರಲ್ಲಿ ಮಾಡಿ ಫೇಲ್ ಆದೆ, ಮತ್ತೆ ಗೊತ್ತಾಯ್ತು ಅದರ ಟೆಕ್ನಿಕ್ ಎಂತ ಅಂತ. ತುಂಬ ಈಸಿಯಾಗಿ ಫಾಸ್ಟಾಗಿ ಮಾಡಲಿಕ್ಕೆ ಆಗ್ತದೆ ಆಯಿತಾ. ತುಂಬ ಕಡಿಮೆ ಸಹ, ಎಷ್ಟು ಅಮೆಝಾನಿಂದವೇ ತರಿಸಿದ್ದು ನಾನು, ಎಷ್ಟು ಮುನ್ನೂರು ರೂಪಾಯಿ ಏನೋ ಉಂಟು. ಮತ್ತು ಪ್ಲಾಸ್ಟಿಕ್ ಅಷ್ಟೇನು ಒಳ್ಳೆಯದಿಲ್ಲ, ಬಟ್ ನೋಡಿ ಅಂತೆ ಚೆಂದಾಗಿ ಬರ್ತದೆ ಮೊಮೋಸ್ ಶೇಪ್ ಎಲ್ಲ ನೋಡಿ ಅಂತೆ. ನೋಡೇನು ಬ್ಯೂಟಿಫುಲ್ ಟೇಸ್ಟ್. ನಾವಿಲ್ಲಿ ತ್ರೀ ಟೈಪ್ಸ್ ಇದ್ದು ಮೊಮೋಸ್ ಮಾಡಿದ್ದೇವೆ. ಹಾಂ, ಇನ್ನು ಒಂದು ಟೈಪ್ ಮಾಡಲಿಕ್ಕುಂಟು. ಒಂದು ಹೀಗೆ ಡ್ರೈ, ಒಂದು ನಾವು ಸ್ಟೀಮಲ್ಲಿ ಬೇಯಿಸಿದ್ದು, ಒಂದು ನೀರಲ್ಲಿ ಹಾಕಿ ಬೇಯಿಸಿದ್ದು, ಇನ್ನೊಂದು ತಂದೂರಿಯ ಹಾಗೆ ಫ್ರೈ ಮಾಡಲಿಕ್ಕುಂಟು, ಅದು ಮತ್ತೆ ಮಾಡುದು. ಇದು ನಾನೀಗ ತಿಂತಾ ಇರೋದು ನೀರಲ್ಲಿ ಬೇಯಿಸಿದಾಯ್ತಾ. ಎಷ್ಟು ಚಂದ ಜ್ಯೂಸಿ ಜ್ಯೂಸಿ ಉಂಟು ಗೊತ್ತುಂಟ, ಜ್ಯೂಸಿ ಜ್ಯೂಸಿ ಉಂಟು.
ಸತ್ಯದ ಫ್ರೆಂಡ್ಸ್, ಇಲ್ಲಿ ನೋಡಿ ನಮ್ಮದು ಮೊಮೋಸ್ ಪಾರ್ಟಿ ಎಲ್ಲ ಆಯಿತು. ಅಪ್ಪ ಇಲ್ಲದ ಹೊತ್ತಿಗೆ ತಾಯಿ ಮಗಳು ಸೇರಿ ಮಾಡಿದೆ ಅಂತ ನೋಡಿ. ಇವಳು ಎದ್ದುಕೊಂಡು ಹೋದ್ಲು, ನಾನು ಅವಳದೊಂದು video ಮಾಡುವ ಹೇಳಿದರೆ ಅವಳು ಎದ್ದುಕೊಂಡು ಹೋದ್ಲು. ಗಡ್ದಾಯ್ತು ತಿಂದದ್ದಾಯ್ತಾ ಮೊಮೋಸ್ ಪಾರ್ಟಿ ಉಂಟಾ, ನೀವು ಸಹ ಮನೆಯಲ್ಲಿ ಮಾಡಿ ಆಯಿತಾ. ಇದಕ್ಕೆ ಈಗ ಶುದ್ಧ ಆಚಾರ ಯಾರಿಗಾದ್ರೂ ಉಂಟು ಅಂತಾದರೆ ನೀರುಳ್ಳಿ ಬೆಳ್ಳುಳ್ಳಿ ಅವಾಯ್ಡ್ ಮಾಡಿ, ಕ್ಯಾಬೇಜ್ ಮತ್ತು ಕ್ಯಾರೆಟ್ ಇಷ್ಟೇ ಸಾಕಾಗ್ತದೆ. ನಾವು ಮೋದಕ ಮಾಡಲಿಕ್ಕೆ ಮಾಡ್ತೇವಲ್ಲ ಅಕ್ಕಿ ಹಿಟ್ಟಿದ್ದು, ಅದನ್ನೇ ಮಾಡೋದು, ಅದರೊಳಗೆ ಫಿಲ್ಲಿಂಗ್ಸ್ ಮಾಡೋದು, ಮತ್ತು ಅದಕ್ಕೆ ಇದು ಟೊಮೆಟೊದ್ದು ಒಂದು ಚಟ್ನಿ ಹಾಗೆ ಮಾಡೋದು, ಅಂದರೆ ಸಾಸ್ನ ಹಾಗೆ ಸಿಜ್ವಾನ್ ಸಾಸ್ ಎಲ್ಲ ಮಾಡ್ತೇವಲ್ಲ ಹಾಗೆ ಮಾಡೋದು. ನೀವು ಮಾಡಲೇಬೇಕು, ಯಾರಾದರೂ ಮಾಡಿ ನನಗೆ ಹೇಳಿ ಆಯಿತಾ ಹೇಗಾಗ್ತದೆ ಹೇಳಿ. ನಮ್ಮ ಮನೆಯಲ್ಲಿ ಮಾಡಿದ್ರೆ ಉಂಟಲ್ಲ ಅದು ಹೇಗೆ ಖಾಲಿ ಆಗ್ತದೆ ಅಂತ ಇಲ್ಲ. ನನಗೆ ಮತ್ತು ಮಗಳಿಗೆ ಭಯಂಕರ, ಅವಳಿಗಂತೂ ಅವಳು ಹೇಳುದು ಮೈಸೂರಿಗೆ ಹೋಗುವಾಗ ಅದನ್ನೇ ಕೊಂಡೋಗುದಂತೆ ಅವಳು. ಅದಕ್ಕೆ ಇವತ್ತು ಮಾಡಿ ಆಯ್ತಲ್ಲ, ಇನ್ನು ನಾಳೆ ಹೋಗುದಂತೆ. ಅದಕ್ಕೆ ನಾನು ಹೇಳಿದೆ ಇವತ್ತೇ ಅದನ್ನು ತಗೊಂಡು ಹೋಗು ನೀನು, ಮೊಮೋಸ್ ತಿಂದ ಹಾಗೆ ಸಾಕ್ತದೆ, ಪುನಃ ಯಾರು ನಾಳೆ ಶುರುವಿಂದ ಮಾಡುದು ಅದನ್ನು. ಹಾಗೆ ಇವತ್ತೊಂದು ಗಮ್ಮತ್ತು ನಮ್ಮದು ಮೊಮೋಸ್ ಪಾರ್ಟಿ. ಹಾಂ, ನಿಮಗೆ ಖಾರ ಬೇಕಿದ್ರೆ ಖಾರ ಸಹ ಮಾಡ್ಬೋದು, ಖಾರ ಬೇಡ ಅಂತಿದ್ರೆ ಕಡಿಮೆ ಮೆಣಸು ಹಾಕಿ ಸಹ ಮಾಡ್ಬೋದು ಆಯಿತಾ. ತುಂಬ ಒಳ್ಳೆಯದಾಗ್ತದೆ. ನಿಮಗೆ ರೆಸಿಪಿ ಬೇಕು ಅಂತ ಹೇಳಿದರೆ ಕೇಳಿ, ನಾನು ನಿಮಗೆ ಅದನ್ನು ಇನ್ ಡಿಟೇಲ್ ಆಗಿ ಹೇಳಿಕೊಡ್ತೇನೆ ಹೇಗೆ ಮಾಡೋದು ಅಂತ. ಮೊಮೋಸ್ನ ಒಳಗಿನ ಫಿಲ್ಲಿಂಗ್ ಉಂಟಲ್ಲ ಅದು, ಮತ್ತೆ ಅದಕ್ಕೆ ಒಂದು ಚಟ್ನಿ ಮಾಡ್ತೇವಲ್ಲ ಅದು ನಾನು ಹೇಳ್ತೇನೆ ಹೇಗೆ ಮಾಡೋದು ಈಸಿಯಾಗಿ, ತುಂಬ ಟೈಮ್ ಸಹ ಬೇಡ ಅದಕ್ಕೆ, ಭಾರಿ ಖುಷಿ ಆಗ್ತದೆ. ಮತ್ತು ನಾನು ಅಕ್ಕಿ ಹಿಟ್ಟೇ ಯೂಸ್ ಮಾಡೋದು, ಮೈದಾ ಯೂಸ್ ಮಾಡೋದಿಲ್ಲ. ಮೈದಾ ಹಾಕಿದರೆ ಸ್ವಲ್ಪ ಇನ್ನೂ ಸಹ ಸಾಫ್ಟ್ ಬರ್ತದೆ, ತೆಳು ಬರ್ತದೆ. ಬಟ್ ಇದರಲ್ಲಿ ಇರುವುದು ಎಲ್ಲ ಸಹ ಹೆಲ್ದಿ ಐಟಮ್ ಆದ ಕಾರಣ ಸುಮ್ಮನೆ ಒಂದು ಮೈದಾ ಸೇರಿಸಿ ಯಾಕೆ ಇದು ಮಾಡೋದು ಅಂತ ಹೇಳಿ ಒಂದು ತಮಾಷೆಗೆ ಹಾಗೆ ಮೈದಾ ಹಾಕಲಿಲ್ಲ. ಹಾಗೆ ಈಗ ತಿಂದದೆಲ್ಲ ಕಕ್ಕಿಸ್ಲಿಕ್ಕುಂಟು ನನಗೆ ಕೆಲಸದವ ಇಲ್ಲ. ಈಗ ಮಧ್ಯಾಹ್ನ ಹೋಗಿ ಅಲ್ಲಿ ಹಸುಗಳಿಗೆಲ್ಲ ಹಾಕಿ ಬರಬೇಕು ನಾನು, ಎಂತ ಉಂಟು ಅಂತ ಗೊತ್ತಿಲ್ಲ ಈಗ ಹಾಕಲಿಕ್ಕೆ ಸಹ. ಕಣ್ಣಲ್ಲಿ ಖಾರದ್ದು ಉಂಟಲ್ಲ ನೀರು ಅದು ಒಮ್ಮೊಮ್ಮೆ ಒಳ್ಳೆ ಅದು ಖಾರ ಎಂತ ಗೊತ್ತು, ನಾವು ಒಳ್ಳೆ ಮೆಣಸಿದ್ದು ಖಾರ ಚಟ್ನಿಗೆ ಹಾಕೋದು ನಾವು. ಹಾಗೆ ತಂದೆಯನ್ನು ಊಟಕ್ಕೆ ಹೊರಗೆ ಕಳಿಸಿದ್ದು, ಇಲ್ಲಿ ತಾಯಿ ಮಕ್ಕಳು ಸೇರಿ ಒಳ್ಳೆ ಮದುವೆ ಊಟ ಇತ್ತು, ನಾನು ಬಿಟ್ಟದಂತ ಹೋಗಲಿಲ್ಲ. ನನಗೆ ಸಾಕಾಗ್ತದೆ ಈ ಬಿಸಿಲಿಗೆ ಹೋಗುದು, ರಪ ರಪ ಹೊರಡಬೇಕು, ನನಗೆ ಕೆಲಸ ಎಲ್ಲ ಆಗಿ ಹೊರಡಬೇಕು. ಹೊರಟು ಅಲ್ಲಿಗೆ ಮುಟ್ಟುವಾಗ ಬಿಸಿಲು ಅಂದರೆ ರಣಕೋಟಿ ಬಿಸಿಲು, ಮತ್ತೆ ಊಟ ಮಾಡಲಿಕ್ಕೆ ಗಜಿಬಿಜಿ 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 ಒಂದು ಓಡ್ತಾರೆ ಮಾರ ಜನರೆಲ್ಲ. ಅಲ್ಲ ನಾನಿದ್ರೆ ನಾನು ಸಹ ಅದರಲ್ಲಿ ಒಬ್ಬಳೇ ಅಲ್ಲ, ಫಂಕ್ಷನಿಗೆ ಒಂದು ಊಟ ಮಾಡುವ, ಇನ್ನು ಊಟ ಎಲ್ಲಿ ಖಾಲಿ ಆಗ್ತದೆ ಅನ್ನುವ ರೀತಿಯಲ್ಲಿ ಓಡ್ತೇವೆ ನಾವು. ಮತ್ತೆ ಕೈ ತೊಳಿಲಿಕ್ಕೆ ಹೋಗುವಾಗ ಒಂದು ಗಜಿಬಿಜಿ, ಓ ಮೈಗೆ ತಾಗ್ತದೆ ಅಲ್ಲಿ ನಂಗೆ ಎಂತ ಸಹ ಇಲ್ಲ, ಒಂದು ನೂಕು ನುಗ್ಗಲು ಅಂತ ಹೇಳಿದರೆ ಎಂತ ಮನೆಗೆ ಹೋಗಿ ಎಂತ ಮಾಡ್ತೇವೆ ಅಂತ ನಮಗೆ ಗೊತ್ತಿಲ್ಲ. ಹಾಗೆ ನನಗೆ ಭಯಂಕರ ಅದು ಕಿರಿಕಿರಿ ಆಗುದು, ಹಾಗೆ ಗಡಿಬಿಡಿ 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 ಮಾಡಿಕೊಂಡು. ಹಾಗೆ ನಾನು ಆರಾಮದಲ್ಲಿ ಮನೆಯಲ್ಲಿ ಒಂದು ಮೋಮೋಸ್ ಪಾರ್ಟಿ ಮಾಡಿಕೊಂಡು ಕೂತ್ಕೊಂಡೆ.
ಎಲ್ಲ ಹುಲ್ಲು ಹಾಕುವ ಹೇಳಿ ಹೊರಗೆ ಬಂದದ್ದು. ಬರುವಾಗ ಉಂಟಲ್ಲ ಒಂದು ಮೂರು ವರ್ಷದ ಪ್ರಾಯದ ಮಕ್ಕಳಷ್ಟು ದೊಡ್ಡ ಮಂಗ ಇಲ್ಲಿ ನಡ್ಕೊಂಡು ಹೋಗ್ತಾ ಉಂಟು. ನನಗೆ ನೋಡಿ ಶಾಕ್ ಆಯ್ತಾ, ಇಷ್ಟು ದೊಡ್ಡ ಮಂಗ ಸಹ ಉಂಟಂತ. ಮೆಲ್ಲ ಹೋಗ್ತಾ ಉಂಟು, ಬ್ರೌನ್ ಕಲರ್ ಇದು. ನಾನು video ಮಾಡ್ಬೇಕೆಣಿಸುವಾಗ ಒಂದು ಮರಕ್ಕೆ ಹತ್ತಿ ಹಾರಿ ಹೋಯ್ತು ಅಂತ. ಎಷ್ಟು ಎತ್ತರ ಇತ್ತು ಗೊತ್ತುಂಟು ಅದು ನಡ್ಕೊಂಡು ಹೋಗುದು ನೆಲದಲ್ಲಿ. ಯಬ್ಬಾ, ತೋಟಕ್ಕೆಲ್ಲ ಉಂಟಲ್ಲ ಒಬ್ಬೊಬ್ಬರು ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ ಅಂತ ಇಂಥ ಮಂಗಗಳನ್ನು ನೋಡುವಾಗ. ನಮ್ಮ ತಲೆ ಮೇಲೆ ಕೂತ್ಕೊಂಡು ಹೀಗೆ ಹೀಗೆ ಮಾಡಿದರೆ ನಾನು ದೊಡ್ಡ ಬುಕ್ಕೆಲು. ಇವರಿಗೆಲ್ಲ ಹುಲ್ಲೆಲ್ಲ ಹಾಕಿ ಆಯಿತು. ಇನ್ನೂ ಅಕ್ಕಚ್ಚಿ ಕೊಡುದು, ಯಾಕೆಂದರೆ ಇವತ್ತು ಇಡೀ ಹುಲ್ಲು ಹಾಕಲಿಲ್ಲ, ಬೆಳಿಗ್ಗೆ ಹಾಕಿದ್ದೆ ಮತ್ತೆ ಹಾಕಲೇ ಇಲ್ಲ. ಹಾಗೆ ಇನ್ನು ಅಕ್ಕಚ್ಚಿ ಕೊಟ್ಟು ಮತ್ತೆ ಹಾಳೆ ಹಾಕುವ ಅಂತ ಇದ್ದೇನೆ ಇವತ್ತು. ನೋಡಿ ಇಲ್ಲಿ ಮಂಗನವರ ಪಾಳಯ ಉಂಟು ಇಲ್ಲಿ. ಆಯ್ಸ ಪೋಸ್ ಕೊಡುದು ನೋಡಿ ಅಲ್ಲಿ ಕೂತ್ಕೊಂಡು. ಇನ್ನೀಗ ಇವಳನ್ನು ಕೊಂಡೋಗಿ ಕಟ್ಟಬೇಕು. ಇವಳು ಮತ್ತು ವೃದ್ಧಿ ಇಬ್ಬರು ಸಹ ಇಲ್ಲಿದ್ದಾರೆ, ಇಬ್ಬರನ್ನು ಸಹ ಕೊಂಡೋಗಿ ಕಟ್ಟಬೇಕು. ಅಲ್ಲಿ ಇದ್ದವರಿಗೆಲ್ಲ ಹಾಕಿ ಇದೆಲ್ಲ ಕೊಟ್ಟೆಲ್ಲ ಆಯಿತು ನನಗೆ ಹುಲ್ಲೆಲ್ಲ. ಹಾಗೆ ಇಲ್ಲಿ ಬಂದು ಇವಳನ್ನೊಂದು ಕೊಂಡಾಟ ಮಾಡುವ ಅಂತ ಆಯಿತು. ಅವರ ಒಂದು ಎಕ್ಸ್ಪ್ರೆಷನ್ ನೋಡಿ ಅಂತೆ. ಅವಳೆಂಚ ಬಲಿ ಬರದ್ದಿ ಹಬ್ಬ ಸೂಟೆ ಬಲಿ ಪುಣ ಸೀದಾ ಕಿದಕ್ಕೆ ಮೆಲ್ಲ ಮೆಲ್ಲ ಬೋಡು ಬಂಟಿ.
ಈಗ ಅಷ್ಟು ದೂರ ಎಲ್ಲ ಹೋಗುದಿಲ್ಲ, ಅಲ್ಲಿ ವರ್ಕ್ ಆಗ್ತಾ ಉಂಟಲ್ಲ, ಒಳ್ಳೇದಾಗುದಿಲ್ಲ. ಇಲ್ಲಿ ಇವ ಅಲ್ಲಿ ಹೋಗಿ ಒನ್ ಟೂ ಎಲ್ಲ ಎಲ್ಲರ ಎದುರು ಮಾಡಿ.
ಇದು ಡ್ರೈಡ್ ಸೀವೀಡ್ ಅನ್ನುವಂತಹ ಒಂದು ಶೀಟ್ ಆಯಿತು. ಇದಕ್ಕೆ ಸೂಶಿ ನೂರಿ ಶೀಟ್ ಅಂತ ಹೇಳುದು. ಇದರಿಂದ ನಾವು ಬೇರೆ ಬೇರೆ ರೀತಿಯಾದಂತಹ ಐಟಮ್ ಡೆಸರ್ಟ್ಗಳನ್ನು ಮಾಡಲಿಕ್ಕೆ ಆಗ್ತದೆ, ಸೂಪ್ ಮಾಡಲಿಕ್ಕೆ ಆಗ್ತದೆ, ಮತ್ತು ಡ್ರೆಸ್ಸಿಂಗಿಗೆಲ್ಲ ಯೂಸ್ ಮಾಡಲಿಕ್ಕೆ ಆಗ್ತದೆ. ಡ್ರೆಸ್ಸಿಂಗ್ ಅಂದರೆ ಸಲಾಡಿಗೆಲ್ಲ. ಹಾಗೆ ನಾನು ಇದನ್ನು ತರಿಸಿದ್ದು, ಮಗಳು ಬರುವಾಗ ಒಮ್ಮೆ ಮಾಡುವ ಅಂತ. ಜಪಾನೀಸ್ ಇದು ಎಂತ ಐಟಮ್ ಇದು. ಸೊ ಅದನ್ನು ತೆಗೆದು ನೋಡಿದರೆ ಅದು ತುಂಬ ಅಂದರೆ ಒಂಥರ ಸಮುದ್ರದ ನೀರಿನ ಸ್ಮೆಲ್ ಬಂತು ನನಗೆ, ಅಂದರೆ ಫಿಶ್ಶಿನ ಹಾಗೆ ಸ್ಮೆಲ್ ಬಂತು. ಹಾಗೆ ನನಗೆ ಮತ್ತೆ ಅದು ಮಾಡಲಿಕ್ಕೆ ಇಷ್ಟವೇ ಆಗಲಿಲ್ಲ ಅಂತ ಹಾಗೆ ಅದನ್ನು ಹೊರಗಿಟ್ಟೆ ಆಯಿತಾ. ಅದನ್ನು ನೋಡಿ ಇಲ್ಲಿ ಬೆಕ್ಕುಗಳೆಲ್ಲ ತಿಂದು ಹೇಗೆ ಮಾಡ್ತಾ ಉಂಟು.
ಏ ಬಂಟಿ, ಇಂಕ ಒಂಜಿಲ ಪರಿಮಳ ಅಂತ ವಸ್ತು ಅಬ್ರಿಯದ ಎಂಚ ಪುಡೇರು ನೆಂಚ ಬೋದು
ಉಂಟಲ್ಲ, ನಾನು ಲೋಷನ್ ಹಾಕಿದೆ ಒಂದು ಕಡೆ ಸ್ವಲ್ಪ ಕೆಂಪಾಗಿತ್ತು, ಅದಕ್ಕೆ ಅದು ಒಳ್ಳೆ ಸ್ಮೆಲ್ ಉಂಟು. ಅದು ನಾಯಿಗಳಿಗೆ ಇದ್ದದೆ, ನಾಯಿಗೆ ಹಸುವಿಗೆಲ್ಲ. ಅದು ಅವನಿಗೆ ಆಗುದಿಲ್ಲ ಅದರ ಸ್ಮೆಲ್, ಅದಕ್ಕೆ ನಾನು ಅವನಿಗೆ ಕಿಂಡಲ್ ಮಾಡುದು. <laughs> ಅದು ಸೂಶಿ ಮಾಡಲಿಕ್ಕೆ ಹೋಗಿ ನಾನು ಫ್ಲಾಪ್ ಮಾರ್ರೆ, ನನ್ನ ಕೈ ಕೂಡ ವಾಸನೆ ಬರ್ತಾ ಉಂಟಾಯ್ತಾ, ಸಮುದ್ರದ್ದೇ ವಾಸನೆ. ನಾವು ಸಮುದ್ರಕ್ಕೆ ಹೋಗಿ ಆಡಿ ಎಲ್ಲ ಬಂದರೆ ಒಂದು ಹೊಯ್ಗೆ ಹೊಯ್ಗೆ ವಾಸನೆ ಬರ್ತದಲ್ಲ, ಅದೇ ಥರ ಉಂಟು. ಶೀ ನಾನು ಅದು ತುಂಬ ಟೇಸ್ಟ್ ಇರ್ಬೋದು ಹಾಗೆ ಹೀಗೆ ಅಂತ ಎಣಿಸಿ ಸುಶಿ ರೋಲನ್ನು ಮಾಡಬೇಕು ಅಂತೆಲ್ಲ ಎಣಿಸಿ ನಾನು ಮಾಡಿದಾಯ್ತು. ಅದು ಅದಕ್ಕೆ ಅಂತ ಹೇಳಿ ನಾನು ಸುಶಿ ಬ್ಯಾಂಬು ಮ್ಯಾಟ್ ಎಲ್ಲ ತರಿಸಿದ್ದೇನೆ ಅದನ್ನು ಹೀಗೆ ರೋಲೆಲ್ಲ ಮಾಡಲಿಕ್ಕೆ. ಎಂತ ನನಗೆ ಬೇಜಾರು, ದೊಡ್ಡ ಫ್ಲಾಪ್ ಆಯ್ತು ಸುಶಿ ರೋಲ್ ಮಾಡಲಿಕ್ಕೆ. ಇನ್ನು ಅದು <laughs> ಇವ ಫುಲ್ ಖಾಲಿ ಮಾಡಿದ ಅಂತ ಹಪ್ಪಳ ತಿಂದಾಗೆ ತಿಂದಿದ್ದಾನೆ. ಎಂತ ವಸ್ತು ಅದು, ಎಂತ ಅಂತ ಅದು ಎಂತ.
ಅದು ಸುಶಿ ರೋಲ್ ಉಂಟಲ್ಲ, ಅದು ಒಂದು ಹಾವಸೆ ಪ್ರಕಾರದ ಸಸ್ಯವರ್ಗ. ಅದು ಹೆಲ್ತಿಗೆ ತುಂಬ ಒಳ್ಳೆಯದು, ತುಂಬ ಪ್ರೋಟೀನ್ ಮತ್ತು ಅದರಲ್ಲಿ ಎಂಥದ್ದೆಲ್ಲ ಉಂಟು, ವಿಟಮಿನ್ಸ್ ಅದೆಲ್ಲ. ಅದು ವೆಜಿಟೇರಿಯನ್ನೇ, ಬಟ್ ನಮಗೆ ಅದು ನೋಡಿ ಸಹ ಗೊತ್ತಿಲ್ಲ, ಸ್ಮೆಲ್ ಮಾಡಿ ಸಹ ಗೊತ್ತಿಲ್ಲ, ಇಲ್ಲಿವರೆಗೆ ಕೇಳಿ ಸಹ ಗೊತ್ತಿಲ್ಲ ಅಲ್ಲ. ಅದಕ್ಕೆ ನನಗೆ ಅದು ಸ್ವಲ್ಪ ವಿಶೇಷ ಅಂತ ಆಯಿತು. ಹಾಗೆ ನಾನು ಅದರದ್ದು ಎಕ್ಸ್ಪ್ಲನೇಷನ್ ಕೊಟ್ಟದ್ದು ರಾಂಗ್ ಆಯಿತು ಹೇಳಿ ನನ್ನ ಮಗಳು ಹೇಳುದು, ಹಾಗೆ ಹೇಳಬಾರ್ದು ಒಂದು
ಒಂದು ಪ್ರಾಡಕ್ಟ್ನ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ಇಲ್ಲದೆ ಉಂಟಲ್ಲ, ನಾವು ಹೇಳಲಿಕ್ಕೆ ಹೋಗಬಾರ್ದು ಅಂತ ಹೇಳುದು ಅವಳು.
ಸ್ಮೆಲ್ ಬರ್ತದಲ್ಲ, ಹಾಗೆ ಹಾಗೆ ಬೇಜಾರು ಮಾಡಬೇಡಿ, ಸಾರಿ. <laughs> ಹೇಳಿ.
ಅಷ್ಟಾಗಿ ಇವಳೊಂದು ಕುಯಿಂಕ್ರಿ ಹೇಳಿದ್ಲಲ್ಲಿ, ನೀನು ಹಾಗೆ ಹೇಳ್ಬಾರ್ದು, ಅದು ಜಾಸ್ತಿ ಇದು ಜಾಸ್ತಿ. ನಂಗೆ ಎಂತ ನನ್ನ ವ್ಯೂವರ್ಸ್ ಹತ್ರ ಮಾತಾಡಲಿಕ್ಕೆ ಸಹ ಒಂದು privacy ಇಲ್ವಾ ಮಾರ್ರೆ? ಹೇಳಿದ್ದು ಕರೆಕ್ಟ್, ಅದು ನಮಗೆ ಗೊತ್ತಿಲ್ಲದೆ ನಾವು ಅದರ ಬಗ್ಗೆ ಹೇಳಲಿಕ್ಕೆ ಹೋಗಬಾರ್ದಲ್ಲ. ಹಾಗೆ ಮತ್ತೆ ಅದೇ ಅದು ಗೂಗಲಲ್ಲಿ ಸರ್ಚ್ ಮಾಡಿದರೆ ಗೊತ್ತಾಗ್ತದೆ, ಅದು ಸೂಶಿ ನೂರಿ ಶೀಟ್ ಅಂದರೆ ಎಂತ ಅಂತ ಹೇಳಿದರೆ ಗೊತ್ತಾಗ್ತದೆ. ನನಗೆ ಮಾತ್ರ ಅದು ಒಂಥರ ಫಿಶ್ ಇದು ಅಂದರೆ ಸಮುದ್ರ ಅಥವಾ ಹಾವಸೆ ಕೆರೆ ನೀರೆಲ್ಲ ಒಂದು ಸ್ಮೆಲ್ ಇರ್ತದಲ್ಲ, ಆ ಥರದ ಸ್ಮೆಲ್ ಬಂತು. ಸೊ ನನಗೆ ಅದು ಅದರಲ್ಲಿ ಏನಾದರೂ ಮಾಡಲಿಕ್ಕೆ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಾಗಂತ ಅದು ತುಂಬ ಒಳ್ಳೆಯದು ಹೆಲ್ತಿಗೆಲ್ಲ. ಹಾಗೆ ನೋಡಿದರೆ ಯಾರಿಗಾದರೂ ಟ್ರೈ ಮಾಡ್ಬೋದು ಅದನ್ನು.
ಒಂದು privacy ಇಲ್ವಾ ಮಾರ್ರೆ, ಎಲ್ಲ ಇವರ ಹತ್ರ ನಾನು ಪರ್ಮಿಷನ್ ಕೇಳಬೇಕಾ ಬಂತು. ನೀನು ಯಾವಾಗ ಹೋಗುದು ಮೈಸೂರಿಗೆ? ಸೊ ಇವತ್ತಿನ vlog ಎಂಡ್ ಮಾಡ್ತಾ ಇದ್ದೇನೆ. ನಿಮ್ಗೆ ಇಷ್ಟ ಆಗಿದ್ರೆ like ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇಷ್ಟ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಎಂಥ ವಿಶೇಷ ಹೇಳಿದರೆ ನಾಳೆ ನೋಡುವ ಆಯಿತಾ, ಇನ್ನೂ ಸಹ ಒಳ್ಳೆ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಮತ್ತು ಸುಶಿ ಬಗ್ಗೆ, ಆ ಸುಶಿ ಶೀಟ್ನ ಬಗ್ಗೆ, ಸುಶಿ ನೂರಿ ಶೀಟ್, ಅದರಲ್ಲಿ ಗ್ರೀನ್ ಚುಕ್ಕೆ ಉಂಟು. ನಿಮ್ಮ ಅಭಿಪ್ರಾಯ ನನಗೆ ದಯವಿಟ್ಟು ತಿಳಿ.